ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ಒಂದು ಸರ್ಪ್ರೈಸ್ ಆಗಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಅದು ಮುಂದೆ ನೋಡಿ, ಈಗ ಹೋಗ್ತಾ ಇದ್ದೀನಿ ನೋಡಿ, ಇಲ್ಲಿ ಹತ್ರ ಬಂದಿದ್ದೀನಿ. ಎಲ್ಲಿ ಅಂತ ನಾನು ಮುಂದೆ ಅಲ್ಲಿ ಹೋಗ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಇವಾಗ ಎಲ್ಲಿಗೆ ಬಂದಿದ್ದೀನಿ ಅಂತ ಕಾಣಿಸ್ತಾ ಇದೆಯಲ್ಲ, ಕಲಾ ಮಾಧ್ಯಮ. ಎಲ್ರಿಗೂ ನಮಸ್ಕಾರ. ಬನ್ನಿ, ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ನಮ್ಮ ಮೇಡಮ್ ತುಂಬ ಬ್ಯುಸಿ ಇದ್ದಾರೆ. ನೋಡಿ, ಮಕ್ಕಳಿಗೋಸ್ಕರ ಕ್ಲೀನಾಗಿ ಎಲ್ಲ ಮ್ಯಾಟ್ ಎಲ್ಲ ಹಾಕಿ ಮಕ್ಕಳು ಬರ್ತಾ ಇದ್ದಾರೆ ಅಂತಲೇ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಇವಾಗ ಅದು ಸಮ್ಮರ್ ಕ್ಯಾಂಪ್ ಶುರು ಆಗಿದೆ. ಬನ್ನಿ ಬನ್ನಿ, ಮೇಡಮ್ ತುಂಬ ಬ್ಯುಸಿ ಇದ್ದಾರೆ, ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡೋಣ ಸ್ವಲ್ಪ. ನೋಡಿ, ಮ್ಯಾಮ್ ಫುಲ್ ಬ್ಯುಸಿ ಇದ್ದಾರೆ. ಹಾಯ್. ಹಾಯ್, ಏನಾಯ್ತು? ಮುಕುಂತ ಹೊಡೆದು.
ಇದು ಮಾಡ್ತಿದ್ದೆ ಅವಳೇ.
ಹೌದಾ, ಮುಕುಂತ ಹೊಡೆದು.
ಇದು ಚೇಸ್.
ಹಲೋ, ಎಲ್ಲ ಮಕ್ಕಳು ಮುಗೀತಾ ಎಲ್ಲರಿಗೂ?
ಮ್ಯಾಮ್, ಬ್ಲಾಗರ್ ನೀವು.
ಹಾಂ, ಮಾತಾಡ್ತೀಯಾ?
ಬೇಡ.
ಹೇಳ್ತೀನಿ ಬಾ, ಮಾತಾಡು. ಎಲ್ಲರಿಗೂ ಹಶ್ವಾಗ್ಬಿಟ್ಟಿದೀಯಾ?
ಇಲ್ಲ.
ಹಾಂ, ತಿಂಡಿ ತಿಂದಿಲ್ವಾ ಎಲ್ರೂ?
ಇಲ್ಲ, ತಿಂದಿದ್ವಲ್ಲ ಇಲ್ಲಿ.
ಹೌದಾ? ನೋಡಿ, ಇದೆಲ್ಲ ಮಕ್ಕಳು ಇವಾಗ ಮುಗ್ದಿದೆ, ಎಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇವಾಗ ಹೊಟ್ಟೆ ಹಶ್ವಾಗಿದೆ ಎಲ್ಲರಿಗೂ. ಯಾರು ಮಾತಾಡ್ತೀರಾ? ನೀನು ಮಾತಾಡಲ್ವಾ? ನೀನು ಮಾತಾಡ್ತೀಯಾ?
ಭಯ.
ಹೇಗಿದೆ? ಹೌದಾ, ಭಯ ಇದೆಯಾ? ಹೇಗಿದೆ ಕ್ಲಾಸು? ಮ್ಯಾಮ್ ಹೇಗೆ ಮಾಡ್ತಾ ಇದ್ದಾರೆ? ಚೆನ್ನಾಗಿ ಮಾಡ್ತಾ ಇದ್ದಾರಾ?
ಚೆನ್ನಾಗಿ ಮಾಡ್ತಿದ್ದಾರೆ.
ಚೆನ್ನಾಗಿ ಮಾಡ್ತಾ ಇದ್ದಾರಾ ಮ್ಯಾಮು?
ಆಂಟಿ ಚೆನ್ನಾಗಿ ಮಾಡ್ತಾರೆ.
ಹ್ಞೂ, ಮತ್ತೆ ಹೇಳು, ಹೇಗೆ ಇನ್ನೂ ಎಷ್ಟು ದಿನ ಇದೆ ಕ್ಲಾಸ್ ಎಲ್ಲ ಗೊತ್ತಿಲ್ವಾ?
ಇನ್ನು ಸ್ವಲ್ಪ ದಿವಸನೇ, ಇನ್ನ 24.
ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರಾ ತುಂಬ? ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ? ತುಂಬ ಎಂಜಾಯ್ ಮಾಡ್ತಾ ಇದ್ದೀರಾ?
ಚೆನ್ನಾಗಿದೆಯಾ ಕ್ಲಾಸ್ ಎಲ್ಲ? ಏಕೆ ಹಶ್ವಾಗಿದೆಯಾ ಎಲ್ಲರಿಗೂ? ಎಲ್ಲರೂ ಹೊರಟ್ಬಿಟ್ರೆ ಇಷ್ಟು ಬೇಗ?
ಸ್ವಲ್ಪ ಆಟ ಆಡ್ಬೇಕು.
ಸ್ವಲ್ಪ ಆಟ ಆಡ್ಬೇಕು. ಎಲ್ಲಿ?
ಕೆಳಗಡೆ ರೋಡಲ್ಲಿ.
ಚಾನಲ್ ಹೇಳ್ತೀನಿ ಇರು, ಆಮೇಲೆ ಕಳಿಸ್ಕೊಡ್ತೀನಿ. ನಮ್ಮ ಮೇಡಮ್ ಮಾತಾಡ್ಸೋಣ, ಇವಾಗ ಬ್ಯುಸಿ ಇದ್ದಾರೆ. ಎಲ್ಲಿ ನೋಡಿ, ನಮ್ಮ ಮೇಡಮ್ ಬ್ಯುಸಿ ಆಗಿದ್ದಾರೆ, ಮುಗಿಸಿದ್ರು, ಇಷ್ಟೊತ್ತಾಯಿತು ಕ್ಲಾಸೆಲ್ಲ. ಇವರನ್ನ ಮೀಟ್ ಮಾಡೋದು ತುಂಬ ಕಷ್ಟ. ಯಾಕೆ ಅಂದರೆ ಬೆಳಿಗ್ಗೆ 10 ಗಂಟೆಗೆ ಶುರು ಆದರೆ 2 ಗಂಟೆ ಆಗಿಬಿಡುತ್ತೆ. ಇವತ್ತೇ ಸ್ವಲ್ಪ ಫ್ರೀ ಇದ್ದಾರೆ ಅನಿಸುತ್ತೆ.
ಅನ್ಕೊಂಡು ಅದಕ್ಕೆ ನಾಳೆ
ಹೌದಾ? ಅಯ್ಯೋ, ಇನ್ನೂ ಅಡುಗೆ ಮಾಡಿಲ್ವಂತೆ ಇವತ್ತು ನೋಡಿ. ಮತ್ತು ಇನ್ನೊಂದು ಏನಂದರೆ, ನಿಮ್ಮದು Kalamadhyamacinemas ತುಂಬ ಚೆನ್ನಾಗಿದೆ. ಅವಳು ಇದಾಯ್ತು, ರಿಲೀಸ್ ಆಯ್ತಲ್ವ ಇವಾಗ? ಸೊ ಹೇಗಿದೆ ಅದು, ಏನು ಅನ್ನಿಸ್ತಾ ಇದೆ? ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಅದು ಮೂವಿ. ನಾನು ನೋಡಿದೆ, ನಾನೊಂದು 2 ಸರಿ ನಾನು ನನ್ನ ಮಗ 3 ಜನನೂ ನೋಡಿದ್ವಿ.
ಸೊ ನೋಡಿದ್ರಲ್ವಾ ಹೇಗಿದೆ ಅನಿಸ್ತಾ ಇದೆ ಅಂತ?
ನನಗೆ ಹಿಡಿತಾ ಇದ್ದೀರಾ? ನಾನು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅಂದರೆ ಹೆಣ್ಮಕ್ಳು, ಅವಳು ಆ ಹೆಸರು ನೋಡಿದ ತಕ್ಷಣ ಅದು ಒಂದು ಹೆಣ್ಣು ಅಷ್ಟೇ, ಅದು ಬೇರೆ ಏನೂ ಇಲ್ಲ ಅದಕ್ಕೆ. ಅದು ಅವಳು ಅಂದ ತಕ್ಷಣ ಅದು ಅದೇನೋ ಅದು ಮೂವಿ, ಅದು ಹೆಣ್ಮಕ್ಳಿಗೆ ತುಂಬ ರಿಲೇಟೆಡ್, ಅದು ತುಂಬ ಕನೆಕ್ಟ್ ಆಗುತ್ತೆ. ಅಂದರೆ ಲೈಫ್ ನಮ್ಮದು ಹೇಗಿರುತ್ತೆ ಹೇಗಿರುತ್ತೆ, ಅದು ನಾವು ಹೇಗೆ ತಗೋಬೇಕು ಅನ್ನೋದು ಅದು ತುಂಬ ಒಂಥರ ಅದು ಅಂದರೆ ನಮ್ಮ ಮನಸ್ಸಿಗೆ ತುಂಬ ಕನೆಕ್ಟ್ ಆಗುತ್ತೆ. ನಿಮಗೆ?
ಎಸ್, ನಾನು ಮಾಡಿದ್ದೀನಿ.
ಆ್ಯಕ್ಚುಲಿ ಅದು ತುಂಬ ಅವಾರ್ಡ್ ವಿನ್ನಿಂಗ್ ಎಲ್ಲ ಆಗಿದೆ ಕೇರಳದಲ್ಲಿ. ಅದು ಏನದು actually? Film festival.
Kerala state Film award ಅದು 17 ವರ್ಷದಿಂದ ಮಾಡ್ತಾ ಇದ್ದಾರೆ.
ಹಾಂ. ಹ್ಞೂ
ನಮ್ಮದು ಕರ್ನಾಟಕದಲ್ಲಿ ಸ್ಟೇಟ್ ಫಿಲ್ಮ್ ಅವಾರ್ಡ್ ಮಾಡ್ತಾರಲ್ಲ, ಹಾಗೆ ಕೇರಳದಲ್ಲಿ ಕೇರಳ ಸ್ಟೇಟ್ ಫಿಲ್ಮ್ ಅವಾರ್ಡ್ಸು.
ಹ್ಞೂ ಹ್ಞೂ
ಸೊ ಅಲ್ಲಿ ಫೆಸ್ಟಿವಲಿಗೆ ಹಾಕಿದ್ವಿ, ಹಾಗಾಗಿ ಅಲ್ಲಿ ಬೆಸ್ಟ್ ಫಿಲ್ಮ್ ಅಂತ ಅವಾರ್ಡ್ ಬಂದಿತ್ತು ಅದಕ್ಕೆ.
ಹ್ಞೂ ನೋಡಿದ್ದೀನಿ ಅದು ತುಂಬ. ಇವನ್ ಸರ್ ಬಂದಿಲ್ಲ ಆ ಟೈಮಲ್ಲಿ, ನೀವೇ ಹೋಗಿದ್ದೀರಾ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಎಲ್ಲ.
ಅವರು ಶೋಗೆ ಹೋಗಿದ್ರು.
ಹಾಂ
ಸೊ ಶೋಗೆ ಹೋಗಿ ಅವ್ರೇನು ಅವಾರ್ಡ್ ಬರಲ್ಲ ಅಂದ್ಕೊಂಡು ಬಂದ್ಬಿಟ್ರು.
ಹಾಂ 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 ಹಾಂ
ಅಂದರೆ ಅವ್ರದ್ದು ಶೋ ಇತ್ತು ಇಲ್ಲಿ, ಡ್ರಾಮಾ ಶೋ ಇತ್ತು, ಹಂಗಾಗಿ ಬಂದರು. ಸೊ ಅವರು ಬಸ್ಸಲ್ಲಿ ಹತ್ಕೊಂಡು ಬರ್ತಿರ್ಬೇಕಾದ್ರೆ ನಿಮ್ಮದು ಅವಾರ್ಡ್ ಆಗಿದೆ, ಬನ್ನಿ ನಾಳೆ ಇಸ್ಕೊಳ್ಳೋಕ್ಕೆ ಅಂತ ಫೋನ್ ಮಾಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ವಿಚಾರ ನನಗೆ ಹೇಳಿ ಮತ್ತೆ ನೀನು ಹೊರಟು ಬಾ ರಾತ್ರಿ ಅಂತ ಹೇಳಿದರು.
ಹಾಂ.
ಸೊ ಅವರು ಈ ಕಡೆ ಬಸ್ಸಿಗೆ ಬರ್ತಾ ಇದ್ರು ಬೆಂಗಳೂರಿಗೆ, ಕೇರಳದಿಂದ. ನಾನು ಬೆಂಗಳೂರಿಂದ ಕೇರಳ ಬಸ್ಸಿಗೆ ಹೋಗಿ ಅವಾರ್ಡ್ ಇಸ್ಕೊಂಡು ಬಂದೆ.
ಅದು ಹೇಗಿದೆ ಅದು, ಆ ಮೂಮೆಂಟ್ ಹೇಗಿತ್ತು ಆ್ಯಕ್ಚುಲಿ? ಅದನ್ನು ಕೈಯಲ್ಲಿ ಅದು ರಿಸೀವ್ ಮಾಡ್ಕೋಬೇಕಾದ್ರೆ ಅದು ಏನು ಬಂತು, ಆ ಫೀಲಿಂಗ್ ಏನು ಬಂತು ನಿಮಗೆ ನಿಜವಾಗ್ಲೂ, ಆ ಥಾಟ್ ಏನು ಬಂತು?
ಅಂದರೆ ಅದೇ ಅವಾಗ ನಾನು ಈ ಆ್ಯಕ್ಟಿಂಗ್ ಫೀಲ್ಡಿಗೆ ಬಂದಲ್ಲ, ಆ ಕ್ಷಣ ನೆನಪಾಯಿತು.
ಹ್ಞೂ ಹ್ಞೂ ಹ್ಞೂ
ವಾವ್, ನಾನು ಏನೂ ಗೊತ್ತಿಲ್ಲದೆ ಇರುವಂಥ ಹಳ್ಳಿ ಹುಡುಗಿ, ನಾನು ಏನೂ ಗೊತ್ತಿಲ್ಲದೆ ಇಲ್ಲಿ ಬಂದು ಈ ಬೇರೆ ರಾಜ್ಯದಲ್ಲಿ ಬಂದು ಅವಾರ್ಡ್ ತೊಗೊಂಡಲ್ಲ ಅಂತ ಒಂದು ರೀತಿ ಒಂಥರ ಫೀಲ್ ಪ್ರೌಡ್ ಆಯಿತು.
ಹ್ಞೂ
ಅಷ್ಟು ದಿನ ಪಟ್ಟಿದ್ದ ಕಷ್ಟಗಳೆಲ್ಲ ಒಂಥರ ಖುಷಿಯ ದಿನಗಳಾಗಿ ಮಾರ್ಪಟ್ಟಂಗಾಯಿತು. ಈ ಥರದ್ದು ಇನ್ನೂ ಕೆಲಸ ಮಾಡಬೇಕು ಅಂತ ಆ ಟೈಮಲ್ಲಿ ಇನ್ನೂ ಅನ್ನಿಸ್ತು.
ನಿಜವಾಗ್ಲೂ ಇನ್ನೂ ತುಂಬ, ಅಂದರೆ ಇದು ಒಂದು ಚಿಕ್ಕದು ಒಂದು ಹೆಜ್ಜೆ ಅಷ್ಟೇ, ಇದು ಪುಟ್ಟದು ಒಂದು ಹೆಜ್ಜೆ. ಇನ್ನೂ ತುಂಬ ಆಗಲಿ, ಸಕ್ಸಸ್ ಅನ್ನೋದು ತುಂಬ ಸಿಗಲಿ ನಿಜವಾಗ್ಲೂ. ಅದು ನನ್ನ ಮನಸ್ಸಿಂದ ಎಲ್ಲರೂ ನಮ್ಮ ಇವಾಗ ವ್ಯೂವರ್ಸ್ ಕಡೆಯಿಂದನೂ ಕೇಳ್ಕೊತೀನಿ, ಆ ಸಕ್ಸಸ್ಸನ್ನು ತುಂಬ ಸಿಗಲಿ.
Thank you.
ಒಂದೇನೆಂದರೆ ಹಾರ್ಡ್ ವರ್ಕು. ಇನ್ನೊಂದು ಸವಿತಾ, ಆನೆಸ್ಟಾಗಿ ಹೇಳ್ತೀನಿ, ನಿಮ್ಮಿಂದ ನಾನು ತುಂಬ ಕಲ್ತ್ಕೊಂಡೆ.
ಅದು ನಾವು ಸಿಕ್ಕಿರೋದೇ ಎಷ್ಟು 3 ವರ್ಷ ಕರೆಕ್ಟಾಗಿ 2.5 ವರ್ಷದಲ್ಲಿ ಎಷ್ಟು ನಾನು ಚೇಂಜ್ ಮಾಡಿಕೊಂಡೆ ಅಂದರೆ, ಹಾರ್ಡ್ ವರ್ಕ್ ಮಾಡಿದ್ರೆ ಜಸ್ಟ್ ಈ ಥರ ಇರುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡಲಿ, ನೀವು ಅಡುಗೆ ಮಾಡ್ತೀವೋ ಅಥವಾ ಬೇರೆ, ಅದೆಲ್ಲ ನಾನು ಕಲ್ತಿದ್ದು ನಿಮ್ಮಿಂದ. ಅಂದರೆ ಆ ಒಂದು ಚಿಕ್ಕ ಈಗ ಒಂದು ನೋಡಿ, ಈಗ ಮಕ್ಕಳು ಎಷ್ಟು ನೀವು ಒಂದು ಮಾತು ಹೇಳಿದ್ರಿ ನನಗೆ, ಶಿಲ್ಪ ಎಷ್ಟು ಜನ ಬಂದ್ರೂ, ನಾನಂದೆ ತುಂಬ ಜನ ಬಂದರೆ ಚೆನ್ನಾಗಿರುತ್ತೆ ಸವಿತಾ ಮಕ್ಕಳು ಅಂತಂದೆ. ನೀವೇನು ಹೇಳಿದ್ರಿ, ಇಲ್ಲ 10 ಜನ ಬರಲಿ, ಇವನ್ 4 ಜನ ಬರಲಿ, ನಮ್ಮ ಖುಷಿ ಅದು ಮಾಡಲಿಕ್ಕೆ ಅಂತ ಹೇಳಿದ್ರಿ. ಅದು ನಿಜವಾಗ್ಲೂ ಅನ್ನಿಸ್ತು, ಹೌದಲ್ವಾ. ಅಂದರೆ ಅವರು ಆ ಕಲೆಗೆ ನೀವು ಎಷ್ಟು ಬೆಲೆ ಕೊಡ್ತೀರಾ ಅನ್ನೋದು ನನಗೆ ನಿಜ ಅವತ್ತು ಅರ್ಥ ಆಯಿತು. ಅಂದರೆ ಮಕ್ಕಳು ಅಥವಾ ಜನ ಇಂಪಾರ್ಟೆಂಟ್ ಅಲ್ಲ, ಆ ಕಲೆಗೆ ನೀವು ಬೆಲೆ ಕೊಡ್ತಾ ಇರೋದು ಇಂಪಾರ್ಟೆಂಟು ಅಂತ ಅವತ್ತು ನನಗೆ ತುಂಬ ಅನ್ನಿಸ್ತು. ಅದನ್ನ ನೋಡಿ ನಾನು ಎಷ್ಟು ಚೇಂಜ್ ಮಾಡ್ಕೊಂಡಿದ್ದೀನಿ ಅಂದರೆ ಸವಿತಾ, ನಿಜವಾಗ್ಲೂ ಅದು ನಿಮಗೆ ನಾನು ನಿಮಗೆ ತುಂಬ thanks ಹೇಳ್ತಿದ್ದೀನಿ, ಹಾರ್ಟ್ಲಿ ನಿಜವಾಗ್ಲೂ.
Thank you. ಅಯ್ಯೋ ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ ನೀವು.
ಯಾಕೆಂದರೆ
ನಾನು ಸಮ್ಮರ್ ಕ್ಯಾಂಪ್ ಮಾಡ್ತಿರ್ಬೇಕಾದ್ರೆ ನನಗೆ ಖುಷಿ ಖುಷಿ ಅನಿಸ್ತಿರುತ್ತೆ. ಯಾಕಂದರೆ ಇವ್ರು ಅವಾಗವಾಗ ನನಗೆ ಹೇಳ್ದೇನೆ ಸರ್ಪ್ರೈಸ್ ಆಗಿ ಒಳ್ಳೊಳ್ಳೆ ರುಚಿ ರುಚಿಯಾದ ತಿಂಡಿಗಳು, ಅಡುಗೆಗಳೆಲ್ಲ ಮಾಡ್ಕೊಂಬರ್ತಿರ್ತಾರೆ.
ಅದೆಲ್ಲ ಹೇಳ್ಬಾರ್ದು ನೀವು, ಅದೆಲ್ಲ ಪರ್ಸ್ನಲ್ ಸವಿತಾ, ಅದೆಲ್ಲ ಬೇಡ,
ಇಲ್ಲ, ಸುಸ್ತಾಗಿ ಹೋದಾಗ ಕೆಳಗಡೆ ಹೋದರೆ ಒಂದು ಸ್ಟೀಲ್ ಡಬ್ಬಿ ತುಂಬ ಹಾ ಅಂತ ಗಮ್ಮನು ಪುಳಿಯೋಗರೆ ಇರುತ್ತೆ, ಇಲ್ಲಾಂದರೆ ವಾಂಗಿಬಾತ್ ಇರುತ್ತೆ, ಇಲ್ಲ ಪಲಾವ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಅದೆಲ್ಲ ಬೇಡ, ಅದೆಲ್ಲ ನಮ್ಮ ಪರ್ಸ್ನಲ್ ಅದು.
ಪರ್ಸ್ನಲ್ ಅಲ್ಲ ಇದು, ಹೇಳ್ಕೋಬೇಕಲ್ವಾ, ಸಖತ್.
ಯಾಕೆಂದರೆ ಇದು ನಾನು ಏನಕ್ಕೆ ಇದು ಅಂದರೆ ನಾನು ಇದನ್ನು ಮಾತಾಡಲೇಬೇಕು ಅಂತ ಇವತ್ತು ಏನಕ್ಕೆ ಬಂದೆ ಅಂದರೆ, ಒಂದು ನನ್ನ ಫ್ರೆಂಡಿಗೆ ನನ್ನ ಕಡೆಯಿಂದ ಏನೋ ಒಂದು ಪುಟ್ಟದಾಗಿ, ಅದು ಎಷ್ಟು ಜನ ನೋಡ್ತಾರೋ ಬಿಡ್ತಾರೋ ಅದಲ್ಲ, ಒಂದು ಸ್ಯಾಕ್ರಿಫೈಸ್. ಯಾಕೆಂದರೆ ನನಗೆ ಕ್ಯಾಮ್ರಾ ಮುಂದೆನೇ ನಾನು ಬಂದಿರಲಿಲ್ಲ, ಆದ್ರೆ ಕ್ಯಾಮ್ರಾ ಮುಂದೆ ಬರೋಂಗೆ ಮಾಡಿದ್ದು
ಬನ್ನಿ. ಹಾಂ ಹಾಂ,
ಕ್ಯಾಮ್ರಾ ಮುಂದೆನೇ ನಾನು ಬರ್ತಾ ಇರಲಿಲ್ಲ, ಯಾವಾಗಲೂ ಹಿಂದೆ ಮಾತಾಡುವೆ. ಇಲ್ಲ ಶಿಲ್ಪ, ನೀವು ಕ್ಯಾಮ್ರಾ ಮುಂದೆ ಬರಬೇಕು, ನೀವು ಮಾತಾಡಬೇಕು ಅಂದ್ಬಿಟ್ಟು ಅದು ಆ ಥಾಟ್ ಬಂದಿದ್ದೇ ನನಗೆ ನಿಮ್ಮಿಂದ. ಈಗ ನನಗೇನು ಅಲ್ಪ ಸ್ವಲ್ಪ ಸುಮಾರು ಅದು ಇನ್ನೂ ಬಂದಿಲ್ಲ, ಎಷ್ಟೋ ತಕ್ಕ ಮಟ್ಟಿಗೆ ಮಾತಾಡ್ತಾ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಸವಿತಾನೆ ನಿಜವಾಗ್ಲೂ. ಅದು ಸವಿತಾ ಅಂದರೆ ಸವಿಲೋಕ ಅದು. ಮತ್ತು Kalamadhyama YouTube channel ಸರ್ದಿದೆ. ಸರ್ ಸ್ವಲ್ಪ ಮಾತಾಡೋಕ್ಕೆ ನಮಗೆ ಭಯ ಸರ್ ಜೊತೆಗೆ ಮಾತಾಡೋಕ್ಕೆ, ಹಂಗಾಗಿ ನಾವಿಬ್ಬರು ಕಂಫರ್ಟಬಲಾಗಿ ಚೆನ್ನಾಗಿ ಮಾತಾಡ್ತಿದ್ದೀವಿ.
ಎಸ್,
ಸೊ ನಾನು ನಿಮಗೆ ಹೇಳಬೇಕು ಒಳ್ಳೇದಾಗಲಿ ಅಂತ.
ಒಳ್ಳೇದಾಗಲಿ.
ನಿಮ್ದು ಇನ್ನೂ ಅಷ್ಟು ಇನ್ನೊಂದು ಸಕ್ಸಸ್ ಚೆನ್ನಾಗಾಗಲಿ, ಮೇನ್ ಇನ್ನೂ ತುಂಬ ಸಿನಿಮಾಸ್ಗಳು ಬರಲಿ.
ಹ್ಞೂ
ಇವಾಗ ಅವಳು ಬಂದಿದೆ, ಅವಳು 2 ಬರಲಿ, ಆಮೇಲೆ ಇನ್ನು ಕಿರುಚಿತ್ರಗಳು ತುಂಬ ಬರ್ತಾನೆ ಇರಲಿ, ಮಂತ್ಲಿ ಅಟ್ಲೀಸ್ಟ್ ಒಂದಷ್ಟು ಕಂಟಿನ್ಯೂ ಆಗಲಿ, ನೋಡೋಣ, ನಮಗೂ ಸ್ವಲ್ಪ ಖುಷಿ ಆಗಲಿ ನೋಡೋರಿಗೆ.
ಹ್ಞೂ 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 Thank you, thank you so much. ಮಾಡ್ತೀವಿ, ನಮ್ಗೆ ಅದೇ ಖುಷಿ ನಮಗೆ ಮಾಡೋದ್ರಲ್ಲಿ.
ಮತ್ತು ನಾವು ಇನ್ನೊಂದು ಸ್ವಲ್ಪ ಇನ್ನೂ ನಾವು ಇವತ್ತು ಏನು ಪ್ರಿಪೇರ್ ಆಗಿಲ್ಲ. ನಿಮ್ಮ ಜನ್ರಲಾಗಿ ನನಗೆ ಯಾಕೋ ತುಂಬ ಅನ್ನಿಸ್ತಾ ಇತ್ತು, ಇಲ್ಲ ನಾನು ಸವಿತಂದು ಒಂದು ನಿಮ್ಮ ಒಂದು 5 ನಿಮಿಷ ಆದರೂ ನಾನು ಮಾಡಬೇಕು ಅಂದರೆ ತುಂಬ ದಿನದಿಂದನೂ ಅದು ಥಾಟ್ ಇತ್ತು ಸವಿತಾ. ನಾನು ಏನೋ ಒಂದು ಅವ್ರಿಗೇನೋ ರಿಟರ್ನ್ ಗಿಫ್ಟು ನಾನು ಕೊಡಬೇಕಲ್ಲ, ಯಾವ ಥರ ಕೊಡೋದು ಅಂತ ಗೊತ್ತಾಗಲಿಲ್ಲ. ಯಾಕೆಂದರೆ ನೀವು ನನಗೆ ಮಾಡಿರೋದು ಅದು ಅಷ್ಟು ದೊಡ್ಡದು ಅದು.
ಸುಮ್ಮನೆ ಇರಿ ನೀವು, ಹಂಗೆಲ್ಲ ಹೇಳ್ಬೇಡಿ.
ಏ ಇಲ್ಲ, ಕ್ಯಾಮ್ರಾ ಮುಂದೆನೇ ಬೇಡ, ಕ್ಯಾಮ್ರಾ ಮುಂದೆನೇ ಹೇಳ್ತಾ ಇದ್ದೀನಿ, ನೀವು ಮಾಡಿರೋ ಸಹಾಯನ ತುಂಬ ದೊಡ್ಡದು.
ಬನ್ನಿ ಊಟ ಮಾಡೋಣ, ಟೈಮ್ ಆಯಿತು. ನಾವು ಸುಮ್ಮನೆ ಹೇಳತ್ತಿದ್ದಾರೆ ಅವರು.
ನಿಮ್ಗೆ ಇನ್ನೊಂದಷ್ಟು ಎಲ್ಲರೂ ನೋಡಿ ಹೇಳಿ.
ಮತ್ತು ಅವಳು ಚಿತ್ರದ ಬಗ್ಗೆ ಅದು ಏನಾದರೂ ಹೇಳೋದಿದ್ರೆ ಸವಿತಾ.
ಈಗ ಯೂಟ್ಯೂಬಲ್ಲಿ ಬಂದಿದೆ ಅವಳು ಚಿತ್ರ. ನಾವು Kalamadhyama cinemas ಅಂತೇಳಿ ನಾವು ಕಲಾಮಾಧ್ಯಮ ಚಾನಲ್ ಇತ್ತು, Kalamadhyama cinemas ಅಂತ ಮಾಡಿದ್ದೀವಿ.
ಯಾವುದು ಅದು ಯೂಟ್ಯೂಬ್? Kalamadhyama
ಅಲ್ಲಿ ಸಣ್ಣ ಪುಟ್ಟ ಕಿರುಚಿತ್ರಗಳು ಅಥವಾ ವೆಬ್ ಸೀರೀಸ್ಗಳು, ಚಿತ್ರ ಸರಣಿಗಳು ಮಾಡಬೇಕು ಅಂತೇಳಿ Kalamadhyama cinemas ಅನ್ನೋದು ಚಾನಲ್ ಮಾಡಿದ್ದೀವಿ. ಅದರಲ್ಲಿ ಈಗ ಆಲ್ರೆಡಿ ಒಂದು 3 ವೀಡಿಯೋಸ್ ಇತ್ತು ಶಾರ್ಟ್ ಫಿಲ್ಮ್ಸು. ಅವಳು ನಾವು 4ನೇದು ಮಾಡಿರುವಂಥದ್ದು ಶಾರ್ಟ್ ಫಿಲ್ಮು. ಆದರೆ ನಾವು ಆ ಮೂರನ್ನು ಒಂದು ದಿನದಲ್ಲಿ ಅರ್ಧ ದಿನದಲ್ಲಿ ಮಾಡ್ತಿದ್ವಿ. ಬಟ್ ಇದನ್ನು ಒಂಚೂರು ಪ್ರೊಫೆಷನಲ್ ಆಗಿ ಮಾಡೋಣ ಅಂದ್ಕೊಂಡು ಸ್ಕ್ರಿಪ್ಟ್ ಎಲ್ಲ ಮಾಡಿ ರೆಂಟಿಗೆ ಲೆನ್ಸ್ ಎಲ್ಲ ತೊಗೊಂಡು ಇರೋದಕ್ಕಿಂತ ಒಂಚೂರು 2 ದಿನ ಶೂಟಿಂಗ್ ಮಾಡಿದ್ವಿ. ಸೊ ಅದಕ್ಕೆ ನಾವು ಕಲಾಮಾಧ್ಯಮ ಚಾನಲಲ್ಲಿ ಹಾಕಬೇಕು ಅಂತ ಅಷ್ಟೇ ಮಾಡಿದ್ವಿ ನಾವು ಥಾಟ್ ಇಟ್ಕೊಂಡು. ಬಟ್ ಅದಕ್ಕೆ ಕೇರಳ ಫೆಸ್ಟಿವಲ್ ಕರೆದಿದ್ರು ಅವಾಗ, ಅದೇನೋ ಅನೌನ್ಸ್ಮೆಂಟ್ ಇತ್ತು. ಹಾಗಾಗಿ ಹಾಕೋಣ ನೋಡೋಣ ಅಂತೇಳಿ ಅಪ್ಲೈ ಮಾಡಿದ್ವಿ.
ಹ್ಞೂ
ನೋಡಿದ್ರೆ ಅದು ಸೆಲೆಕ್ಟ್ ಆಯಿತು, ಜೊತೆಗೆ ಅವಾರ್ಡು ಕೂಡ ಬಂತು. ಹಾಗಾಗಿ ಚಿಕ್ಕ ಒಂದು ಗುರಿ ಇಟ್ಕೊಂಡು ಮಾಡಿದ್ದು ಇಷ್ಟು ದೊಡ್ಡದಾಗಿರೋದಕ್ಕೆ ತುಂಬ ಖುಷಿ ಆಯಿತು.
ಕಂಗ್ರ್ಯಾಚುಲೇಷನ್ಸ್.
ಈಗ ಅದನ್ನು ನಾವು
ಅದು ಜನರನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಆ್ಯಕ್ಚುಲಿ ತುಂಬ.
ಈಗ ನಾವು ಅದನ್ನು ಚಾನಲಲ್ಲಿ ಹಾಕಿದ್ದೀವಿ ಕಲಾಮಾಧ್ಯಮ ಸಿನಿಮಾಸಲ್ಲಿ. ಸುಮಾರು ಜನ ಅಂದರೆ ಅದು ಮೊನ್ನೆ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲೂ ಕೂಡ ಶೋ ಆಯಿತು.
ಹೌದು,
ಅದಾದಮೇಲೆ ಈಗ ಚಾನಲಲ್ಲಿ ಬಂದಿದೆ. ಜನಗಳೆಲ್ಲ ನೋಡಿದವರೆಲ್ಲ ಹೇಳ್ತಿದ್ದಾರೆ ನನ್ನನ್ನೇ ನಾನು ನೋಡ್ಕೊಂಡಂಗೆ ಆಯಿತು ಅಂತೇಳಿ.
ನಿಜವಾಗ್ಲು. ಯಾಕೆಂದರೆ ಅದು
ಎಲ್ಲ ಮಹಿಳೆಯರಿಗೆ ಅರ್ಪಣೆಯ ಸಿನಿಮಾ. ಸೊ
ಖಂಡಿತವಾಗ್ಲು ಎಲ್ಲ ಮಹಿಳೆಯರು, ಪುರುಷರು ಎಲ್ಲರೂ ನೋಡ್ಬೇಕು ಅದನ್ನು. ಅಂದರೆ ಅದು ಪ್ರತಿಯೊಬ್ಬರು ನೋಡೋ ಅಂಥ ಒಂದು ಕಿರುಚಿತ್ರ ಅದು.
ಎಸ್, ಮಹಿಳೆಯರು ತಮ್ಮನ್ನು ತಾವು ನೋಡ್ಕೋತಾರೆ.
ಇವನ್ ಮಕ್ಕಳೂ ನೋಡ್ಬೋದು.
ಪುರುಷರು ನೋಡಿದ್ರೆ ಓ ನಾನು ಹಿಂಗೆ ಆಗಬೇಕು ಅಂತ ಅವ್ರಿಗೂ, ನನ್ನ ಹೆಣ್ಮಗಳಿಗೆ ನನ್ನ ಹೆಂಡತಿ ಇಷ್ಟು ಕೆಲಸ ಮಾಡ್ತಾಳಂದರೆ ನಾನು ಅವ್ಳ ಜೊತೆ ಆಗಬೇಕು ಅನ್ನೋ ಸ್ವಲ್ಪ ಅನ್ನೋ ಒಂದು ಇನ್ನೂ ಬರುತ್ತೆ, ಥಾಟ್ ಬರುತ್ತೆ. ಇಷ್ಟೇ ಹೇಳೋಂಗಿಲ್ಲ ಅದು ಸಿನಿಮಾ. ಆ್ಯಕ್ಚುಲಿ ನಾವು ಅದನ್ನು ಎಲ್ರಿಗೂ ಒಬ್ಬೊಬ್ರಿಗೆ ಒಂದೊಂದು ಥರ ಕನೆಕ್ಟ್ ಆಗುತ್ತೆ.
ಮತ್ತು ಇನ್ನೊಂದೇನೆಂದರೆ ಕೊನೆಯಲ್ಲಿ ಅಯ್ಯೋ ಇಷ್ಟೇನಾ ಇದು, ಮುಗೀತಲ್ಲ, ಇನ್ನೂ ಇದೆಯಾ ಇನ್ನೂ ಇದೆಯಾ ಅಂತ ಅನ್ನಿಸ್ತಾ ಇತ್ತು.
ಹ್ಞೂ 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 ಹ್ಞೂ
ಎಂಡಿಂಗಲ್ಲಿ ಇನ್ನೂ ನೋಡಬೇಕಿತ್ತು ಅನ್ನಿಸ್ತಾ ಇತ್ತು ಆ್ಯಕ್ಚುಲಿ. ಅದು ಮುಗಿದ ಮೇಲೆ ಅಯ್ಯೋ ಇಷ್ಟು ಬೇಗ ಮುಗ್ದೋಯ್ತಲ್ಲ, 25 ಮಿನಿಟ್ಸ್ ಅಷ್ಟೇ ಆಗೋಯ್ತಲ್ಲ ಅನ್ನಿಸ್ತಾ ಇದೆ. ಅದು ಹಂಗಾಗಿ ಅವಳು 2 ಬರಲಿ ನೋಡೋಣ, ಯಾಕೆಂದ್ರೆ ಖಂಡಿತ
<laughs> ಓಕೆ, ಡೈರೆಕ್ಟ್ರಿಗೆ ಹೇಳೋಣ, ಪರಮ್ ಸರ್ಗೆ ಅವಳು ಟೂ ಬೇಕಂತೆ ಅಂತ.
ಪರಮ್ ಸರ್ಗೆ ಹೇಳೋಣ, ಅವಳು 2 ಮಾಡಿ ಸರ್ ಸದ್ಯದಲ್ಲ, ಇನ್ನೂ ಚೆನ್ನಾಗಿ ಹೋಗುತ್ತೆ ಅದನ್ನು.
ಎಸ್.
ಇನ್ನೂ ಆದಷ್ಟು ಅದಕ್ಕೂ ಇನ್ನೊಂದಷ್ಟು ಅವಾರ್ಡ್ಗಳು ಬರಲಿ.
ಹ್ಞೂ
ಸೊ ನನ್ನ ಕಡೆಯಿಂದ ಇದೊಂದು ಪುಟ್ಟದ ಒಂದು ಸವಿತನಿಗೆ ಗಿಫ್ಟ್. ದಯವಿಟ್ಟು ಎಲ್ಲರೂ ಅದು ಅವಳು ಫಿಲಮ್ನ ನೋಡಿ, ಅದು ಕಿರುಚಿತ್ರ ನೋಡಿಬಿಟ್ಟು ಆಶೀರ್ವದಿಸಿ. ಮತ್ತು ಅವ್ರದ್ದು ಸವಿಲೋಕ ಅಂದ್ಬಿಟ್ಟು ಎಲ್ಲರೂ ಅವಳು ಚಿತ್ರನ ನೋಡಿಬಿಟ್ಟು ಆಶೀರ್ವಾದ ಮಾಡಿ. ತುಂಬ ಚೆನ್ನಾಗಿ ಅಂದರೆ ಅವು ಎಷ್ಟು ಡೆಡಿಕೇಟೆಡ್ ಅಂದರೆ, ಇವನ್ ನೋಡಿ ಮಕ್ಕಳದು ಕ್ಲಾಸ್ ಇರಲಿ, ಇವನ್ ಯೂಟ್ಯೂಬ್ ಚಾನಲ್ ಇರಲಿ, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನೋಡ ಮತ್ತು ಎಲ್ಲದಕ್ಕಿಂತ ತುಂಬ ಸಿಂಪಲ್. ಇವಾಗ ನಾನು ಅಷ್ಟೆಲ್ಲ ಕಲ್ತಿದ್ದೀವಿ, ಅಷ್ಟು ವಿದ್ಯೆ ಇದೆ ಅಂದ್ಬಿಟ್ಟು ಯಾವತ್ತೂ ಈಗ ಅವರು ಸವಿತಾ ನಾನು ಅಷ್ಟೆಲ್ಲ ಕಲ್ತಿದ್ದೀನಿ ಅಂದ್ಬಿಟ್ಟು ನನಗೆ ಅದು ಅನ್ನಿಸ್ಲೇ ಇಲ್ಲ ಇದುವರೆಗೂ, ಆ ಫೀಲೇ ಬರಲಿಲ್ಲ ನನಗೆ. ಫಸ್ಟ್ ಡೇ ಬಂದಾಗ ಬಂತು, ಅಯ್ಯೋ ಇವರೆಲ್ಲ ಈ ಮೂವಿಲಿ ಇದರಲ್ಲೆಲ್ಲ ಇದ್ದಾರಲ್ಲಪ್ಪ ಅಂತ. ಬಟ್ ಅದಾದಮೇಲೆ ಅಯ್ಯೋ ಎಷ್ಟು ಸಿಂಪಲ್ ಅಲ್ವಾ, ಎಷ್ಟು ನನ್ಗೆ ನಿಜವಾಗ್ಲೂ ದೇವರು ಎಷ್ಟು ಒಳ್ಳೆ ಫ್ರೆಂಡ್ ಕೊಟ್ಬಿಟ್ನಲ್ಲ ಅನ್ನಿಸ್ತು ನನಗೆ. ಸೊ ಎಲ್ಲರೂ ದಯವಿಟ್ಟು ಸಿನಿಮಾನ ನನ್ನ ಕಡೆ ನಾನೊಂದು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ಆ ಸಿನಿಮಾನ ನೋಡಿ, ಕಲಾಮಾಧ್ಯಮ ಸಿನಿಮಾಸಲ್ಲಿದೆ, ಆಶೀರ್ವಾದ ಮಾಡಿ ಎಲ್ಲರಿಗೂ. Thank you so much.
thank you so much.